ಗಿಜಿ ಬಿಜಿ ಗಿಜಿ ಆ ಆ ಆ. ಲೈಫ್ ಇಷ್ಟೇನೆ. ಗಿರಿ ಗಿರಿ ಕಯ ಕಯ ಕಾ ಕಾ ಕಾ.
ಹಲೋ ಸ್ನೇಹಿತರೆ, Rekha Prapancha ಕ್ಕೆ ಸ್ವಾಗತ. ಇವತ್ತು ಬೆಳಗ್ಗೆ ಬೆಳಗ್ಗೆ ನಿಮಗೆ ನನ್ನ ಗಿಡಗಳನ್ನು ತೋರಿಸೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬಾಲ್ಕನಿಯ ಒಂದು ಮೂಲೆಯಲ್ಲಿ ಈ ರೀತಿ ಇದೆ, ಅದೆಲ್ಲ ಸರಿ ಮಾಡಬೇಕು. ಗೋಡೆ ಕೂಡ ಒಂದಿಷ್ಟು ಡೆಕೋರೇಷನ್ ಹಚ್ಚಬೇಕು. ಬಟ್ ಮೀನ್ ವೈಲ್ ನನ್ನ ಪ್ಲ್ಯಾಂಟ್ಸನ್ನು ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಗೊತ್ತಾ? ಈಗ ಖುಷಿ ಆಗತ್ತೆ ನೋಡೋಕ್ಕೆ. ಒಂದಷ್ಟು ದಿನ ಏನಾಗುತ್ತೋ ಏನಾಗುತ್ತೋ ಅಂತ ಅನ್ನಿಸ್ತಾ ಇತ್ತು. ಬಹಳ ಗಿಡಗಳೇನೂ ಇಲ್ಲ, ಆದರೆ ಇರುವಷ್ಟು ಗಿಡ ಚೆನ್ನಾಗಿ ಬಂದರೆ ತುಂಬ ಖುಷಿ. ಸ್ಪೆಷಲಿ ಈ ಗಿಡ ನೋಡಿ, ಸತ್ತು ಹೋಗತ್ತೇನೋ ಅಂತ ಅಂದ್ಕೊಂಡಿದ್ದೆ, ಡೌಟ್ಫುಲ್ ಅಂತ ಹೇಳಿದ್ದೆ ಲಾಸ್ಟ್ ಟೈಮು. ಈಗ ತುಂಬ ಚೆನ್ನಾಗಿ ಬಂದಿದೆ. ಸೊ ಇದು ರಿಯಲ್ ಏನು ಹಾಲ್ನ ವ್ಯೂ, ಡ್ರಾಯಿಂಗ್ ರೂಮ್ನ ವ್ಯೂ. ಬೆಳಗ್ಗೆ ಬೆಳಗ್ಗೆ ಇದರ ಪರಿಸ್ಥಿತಿ ಈ ರೀತಿ ಇರುತ್ತೆ. ಆ್ಯಸ್ ಯೂಶ್ವಲ್ ಸೋಫಾ ಕವರ್ಸ್ ಅಂತಲೂ ಒಮ್ಮೆ ಕೂತು ಎದ್ದರೆ ಮತ್ತೆ ಸರಿ ಮಾಡಬೇಕು, ಆ ಥರ ಇರುತ್ತೆ. ಈಗ ಆ್ಯಸ್ ಯೂಶ್ವಲ್ ನಮ್ಮ ಕೆಲಸಗಳು ಇದೇ ರೀತಿ ಶುರುವಾಗುತ್ತಲ್ವ, ಒಮ್ಮೆ ಎಲ್ಲನೂ ಸರಿ ಮಾಡಿಕೊಂಡು ಆಮೇಲೆ ದಿನವನ್ನು ಶುರು ಮಾಡೋದು. ಅಂದರೆ ಇದೀಗ ನಮ್ಮದು ತಿಂಡಿ ಎಲ್ಲ ಆಗಿದೆ, ಮಕ್ಕಳು ಕಾಲೇಜಿಗೆ ಹೋಗಿದ್ದಾರೆ, ಮನೆಯವರು ಆಫೀಸಿಗೆ ಹೋಗಿದ್ದಾರೆ. ಅಷ್ಟರ ನಂತರ ಏನಾಗುತ್ತೆ ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಐರನ್ ಮಾಡೋದಕ್ಕೆ ರೆಡಿ ಇಟ್ಕೊಂಡಿರೋದೆಲ್ಲ ಹಾಗೆ ಇದೆ, ಅದನ್ನೆಲ್ಲ ಫಸ್ಟ್ಗೆ ನಾನು ತೆಗೆದಿಡ್ತೀನಿ. ಇವು ಎಲ್ಲ ಮನೆಯಲ್ಲಿ ನಡೆಯುವಂಥ ಕೆಲಸಗಳೇ ಅಂತ ಸ್ಪೆಷಾಲಿಟಿ ಏನಿಲ್ಲ. ಆದರೂ ಕೂಡ ನಾನು ರೆಕಾರ್ಡ್ ಮಾಡಿದ್ದೀನಿ. ಅದ್ರ ಜೊತೆಗೆ ನಾನು ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳ ಬಗ್ಗೆ ಮಾತಾಡ್ತೀನಿ. ಅದೇನೆಂದರೆ, ಕೆಲವರಿಗೆ ಡೌಟ್ ಇರುತ್ತೆ. ಏನಂದರೆ, ನಾನು ಮೊದಲು ಕೆಲಸಕ್ಕೆ ಸೇರಿಕೊಂಡು ಸೆಟ್ಲಾಗಿ ಆಮೇಲೆ ಮದುವೆ ಆಗಲ್ಲ. ಸ್ಪೆಷಲಿ ನಾನು ಲೇಡೀಸ್ ವಿಷಯ ಮಾತಾಡ್ತಾ ಇದ್ದೀನಿ. ಅಥವಾ ಏನು ಒಳ್ಳೆ ಒಳ್ಳೆ ವರ ಬಂದರೆ ಮದುವೆ ಆಗಿಬಿಡ್ಲ, ಜಾಬಿಗೆ ತುಂಬ ಏನು ತಲೆ ಕೆಡಿಸ್ಕೊಳ್ಳೋದು ಬೇಡ, ತಲೆ ಚಚ್ಕೊಳ್ಳೋದು ಬೇಡ ಅಂತ ಅನಿಸ್ತಾ ಇರುತ್ತೆ. ನನ್ನ ಅಭಿಪ್ರಾಯ ಏನು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಇಲ್ಲಿ ನಾನು ಹಾಲನ್ನು ಏನು ಟೇಬಲ್ ಏನು ಇಸ್ತ್ರಿ ಮಾಡೋದಕ್ಕೆ ಹಾಕ್ಕೊಂಡಿರೋದನ್ನೆಲ್ಲ ತೆಗೆದಿಟ್ಟು ಫಸ್ಟ್ ಇವತ್ತು ದೇವರ ಮನೆಯಾಗೆ ಬಂದಿದ್ದೀನಿ. ಯಾಕೆಂದರೆ ಅಗರಬತ್ತಿ ಏನು ಹಚ್ತೀವಲ್ವ, ಅದರ ಬೂದಿ ಬೀಳುತ್ತಲ್ವ, ಅದು ಪ್ಲೇಟಿಂದ ಹೊರಗಡೆ ಬಿದ್ದುಬಿಟ್ಟಿತ್ತು. ಸೊ ಎಲ್ಲ ಗಲೀಜಾಗಿದೆ. ಅದರಿಂದ ಒಂದು ರೌಂಡ್ ಇಲ್ಲಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾರ್ಮಲಿ ದೇವರ ಮನೆಗೆ ನಾನು ಟಿಶ್ಯೂ ಬಳಸ್ತೀನಿ, ಯಾಕೆಂದರೆ ಎಣ್ಣೆ ಕೂಡ ಚೆಲ್ಲಿರುತ್ತಲ್ವ. ನಾನು ಟಿಶ್ಯೂ ಬಳಸೋದು ತುಂಬಾ ಅಂದರೆ ರೇರ್. ನಾನು ಯೂಶ್ವಲಿ ಕ್ಲಾತೇ ಬಳಸ್ತಾ ಇದ್ದೆ, ಬಟ್ ಈಗ ಟಿಶ್ಯೂ ಹೆಲ್ಪ್ಫುಲ್ ಅನಿಸುತ್ತೆ ಈ ಕೆಲಸಗಳಿಗೆ ಮಾತ್ರ. ಸ್ಪೆಷಲಿ ದೇವ್ರ ಮನೆಯ ಕಟ್ಟೆ, ಆಮೇಲೆ ಎಣ್ಣೆ ಬಿದ್ದಿರುತ್ತಲ್ಲ ಅಲ್ಲಿ, ಮತ್ತು ಅಡುಗೆ ಮನೆಯಲ್ಲಿ ನಾವು ಎಣ್ಣೆ ಏನಾದರೂ ಕರೆದಾಗ ಅದನ್ನು ಒಂದು ಡಬ್ಬಕ್ಕೆ ಹಾಕುವಾಗ ನಾರ್ಮಲಿ ಚೆಲ್ಲಿಬಿಡತ್ತೆ ಸ್ವಲ್ಪ ಸ್ವಲ್ಪ, ಅದನ್ನು ಒರೆಸೋದಕ್ಕೆ ಅದಕ್ಕೆ ಮಾತ್ರ ಟಿಶ್ಯೂ ಬಳಸ್ತೀನಿ. ಅದೇನೋ ಗೊತ್ತಿಲ್ಲ, ಟಿಶ್ಯೂ ಎಲ್ಲ ಏನು ಪೇಪರು ಹಾಗೆ ಮನಸ್ಸಲ್ಲಿ ಆಗಿದೆ, ಪೇಪರ್ ಅಂದರೆ ಮರ ಕಡಿದು ಮಾಡ್ತಾರೆ ಅಂತ. ಆದ್ದರಿಂದ ಇನ್ನು ಅದೇ ಹೆಂಗಸರು ಜಾಬ್ ಮಾಡಬೇಕಾ ಬೇಡವಾ ಅನ್ನೋ ವಿಷಯಕ್ಕೆ ಬರೋಣ. ಇಬ್ಬರೂ ಕೂಡ ಯಾವ ರೀತಿ ಯೋಚನೆ ಮಾಡಿದರೂ ಕೂಡ ಅವರವರ ಮಟ್ಟಿಗೆ ಸರಿಯೇ. ಆದರೆ ಡಿಸೈಡ್ ಮಾಡೋ ಮೊದಲು ಎರಡೂ ಕೇಸಸನ್ನು ಅನಲೈಸ್ ಮಾಡೋಣ. ನೀವು ಯಾವುದಾದ್ರೂ ಜಾಬ್ ಮಾಡೋ ಹೆಣ್ಮಕ್ಕಳ ಲೈಫ್ ಬಗ್ಗೆ ಅವರ ಅಮ್ಮಂದಿರಿಗೆ ಕೇಳಿ ನೋಡಿ, ಖಂಡಿತ ಅವ್ರು ಹೇಳ್ತಾರೆ, ಏನು ಸ್ವಲ್ಪ ಆರ್ಥಿಕವಾಗಿ ಅನುಕೂಲವಾಗಿರೋ ಮನೆ ಸಿಕ್ಕಿದರೆ ಮನೆಯಲ್ಲಿರೋದೇ ಒಳ್ಳೆಯದು. ಯಾಕೆಂದರೆ ಮನೆಯೂ ನಡ್ಸ್ಕೊಂಡು ಹೋಗಬೇಕು, ಮಕ್ಕಳನ್ನು ನೋಡ್ಕೋಬೇಕು. ಜಾಬಿಗೆ ಹೋದರೆ ಮಕ್ಕಳನ್ನು ನೋಡ್ಕೊಳ್ಳೋದು ಕಷ್ಟ ಆಗುತ್ತೆ. ಮಕ್ಕಳಿಗೆ ಸರಿಯಾದ ಒಂದು ಏನು ಹೆಲ್ಪು, ಅವರಿಗೆ ಸರಿಯಾದ ಟೈಮಿಗೆ ಊಟ ಇದು ಎಲ್ಲ ಸಿಗೋದಿಲ್ಲ, ಅಮ್ಮನ ಪ್ರೀತಿ ಸಿಗಲ್ಲ, ಅಂದರೆ ಲಿಮಿಟೆಡ್ ಟೈಮ್ ಆಗಿಬಿಡತ್ತೆ. ಈ ರೀತಿಯಾಗಿ ಅವರು ಅವರದೇ ಸಮಸ್ಯೆಯನ್ನು ಹೇಳ್ತಾರೆ, which is 100% true. Okay, ಯಾಕಂದರೆ ಕೆಲಸ ಮಾಡೋ ಹೆಣ್ಮಕ್ಳು ಅಂದಾಕ್ಷಣ ಯಾವುದರಲ್ಲೂ ರಿಯಾಯಿತಿ ಏನೂ ಸಿಗೋದಿಲ್ಲ. ಎಲ್ಲ ಕೆಲಸಗಳು ಆಗಲೇಬೇಕು ಮನೆಯಲ್ಲಿ ಕೂಡ, ಎಲ್ಲ ವಿಷಯದಲ್ಲೂ ಕೂಡ. ಜೊತೆಗೆ ಏನು ಕೆಲಸದ ಒತ್ತಡ ಬೇರೆ ಇರುತ್ತೆ. ಅದರ ಜೊತೆಗೆ ಪ್ರೆಗ್ನೆನ್ಸಿ, ಬಾಣಂತನ ಇವೆಲ್ಲ ಹೆಂಗಸರು ತಪ್ಪಿಸ್ಕೊಳ್ಳೋ ಹಾಗೆ ಇಲ್ವಲ್ಲ, ಅವೆಲ್ಲವೂ ಕೂಡ ಬದುಕಿನ ಏನು ಒಂದೊಂದು ಪಾರ್ಟೇನೆ. ಆದ್ದರಿಂದ ಏನಾಗುತ್ತೆ ಅಂದರೆ ಬೇಗ ಮಹಿಳೆಯರಿಗೆ ಅಂದರೆ ಬರ್ಡನ್ ಜಾಸ್ತಿ ಆಗುತ್ತೆ. ಒಂದು ರೀತಿ ಕ್ವಾಲಿಟಿ ಆಫ್ ಲೈಫು ಅಷ್ಟು ಚೆನ್ನಾಗಿರೋದಿಲ್ಲ ಅಂತಲೇ ನಾನು ಹೇಳ್ತೀನಿ. ಆದರೆ ಅವ್ರ ಹತ್ರ ದುಡ್ಡಿರುತ್ತೆ. ಆ ದುಡ್ಡಿಂದ ಅವ್ರು ಏನೇನು ಮಾಡ್ಕೋಬೋದು, ಅನುಕೂಲ ಮಾಡ್ಕೋಬೋದು, ಅದನ್ನು ಮಾಡ್ಕೋಬೋದು. ಲೈಕ್ ಅವರು ಕೆಲಸದವರನ್ನು ಇಟ್ಕೋಬೋದು, ಬೇಕಾದ ವಸ್ತುಗಳನ್ನ ಕೊಂಡ್ಕೋಬೋದು, ಯಾರನ್ನು ಕೇಳೋ ಅಗತ್ಯ ಇರೋದಿಲ್ಲ. ಹೀಗೆ ಪ್ರತಿ ಅಂದರೆ ಎಲ್ಲಿಗಾದರೂ ಹೋಗಬೇಕು, ಏನೇ ವಿಷಯ ಇರಲಿ ಅವರಿಗೊಂದು ವ್ಯಾಲ್ಯೂ ಇರುತ್ತೆ. ಮನೆಯಲ್ಲಿ ಏನಾದರೂ ಕೆಲಸ ಇದ್ದರೆ ಅದರ ಏನು ಡಿಸಿಷನ್ ಮೇಕಿಂಗಲ್ಲಿ ಕೂಡ ಅವರದ್ದು ಒಂದು ಪಾರ್ಟ್ ಇರುತ್ತೆ. ಅವರನ್ನು ನೆಗ್ಲೆಕ್ಟ್ ಮಾಡೋದಿಲ್ಲ ಫ್ಯಾಮಿಲಿ ಮೆಂಬರ್ಸು. ಆ ರೀತಿಯಾಗಿ ಒಂದು ಐಡೆಂಟಿಟಿ ಇರುತ್ತೆ. ಅದು ಕೂಡ ಖುಷಿ ಕೊಡುವಂಥ ವಿಷಯನೇ. ಸೊ ಪಾಸಿಟಿವ್ ಆಗಿ ಇವೆಲ್ಲ ಇದ್ದರೆ, ನೆಗೆಟಿವ್ ಆಗಿ ಬೇರೆಯವರಿಗಿಂತ ಜಾಸ್ತಿ ಕಷ್ಟಪಡಬೇಕಾಗತ್ತೆ, ಸ್ಯಾಕ್ರಿಫೈಸ್ ಮಾಡಬೇಕು. ತುಂಬ ಫಂಕ್ಷನ್ಸ್ ಎಲ್ಲ ಅಟೆಂಡ್ ಮಾಡಲಿಕ್ಕಾಗಲ್ಲ, ರಜಾ ಸಿಗೋದಿಲ್ಲ. ಮಕ್ಕಳದ ಏನು ಓದು, ಅವರ ಒಂದು ಆರೋಗ್ಯದ ಬಗ್ಗೆ ಇರಲಿ, ಅದು ಮಕ್ಕಳು ಚಿಕ್ಕವರಿರುವಾಗಂತೂ ತುಂಬಾ ಸ್ವಲ್ಪ ಸ್ಟ್ರೆಸ್ಫುಲ್ಲೇ ಆಗಿರುತ್ತೆ ಲೈಫು. ನಾನೀಗ ದೇವ್ರ ಮನೆಯನ್ನು ಕ್ಲೀನ್ ಮಾಡಿ ದೇವ್ರ ಮನೆಯ ಲೈಟ್ ಸ್ವಲ್ಪ ಹೊತ್ತು ಆಫ್ ಮಾಡಿ ಇಡ್ತೀನಿ. ಅಲ್ಲದೆ ಡೋರ್ ಕೂಡ ಕ್ಲೋಸ್ ಮಾಡ್ತೀನಿ, ಯಾಕೆಂದರೆ ಇನ್ನು ಕಸ ಗುಡಿಸಿ ಒರೆಸಿ ಎಲ್ಲ ಮಾಡುವಾಗ ದೇವ್ರ ಮನೆ ಒಳಗೆ ಕಸ ಹೋಗಬಾರ್ದು ಅಂತ ಹೇಳಿಬಿಟ್ಟು ಡೋರ್ ಕ್ಲೋಸ್ ಮಾಡಿ ಬಂದಿದ್ದೀನಿ. ಅಲ್ಲದೆ ಈಗ ಹಾಲಲ್ಲಿ ಅದೇ ಸೋಫಾ ಕವರ್ಸ್ ಎಲ್ಲ ನೀಟಾಗಿ ಹಾಕಿಡ್ತಾ ಇದ್ದೀನಿ. ಮೀನ್ವೈಲ್ ನಮ್ಮ ಡಿಸ್ಕಷನ್ಗೆ ವಾಪಸ್ ಬರೋಣ. ಇನ್ನು ಮನೆಯಲ್ಲೇ ಇದ್ದರೆ ಏನು ಅಂತ, ಮನೆಯಲ್ಲೇ ಇದ್ದರೆ ಆರಾಮ್ ಹೌದು, first of all okay, stress ಇರೋದಿಲ್ಲ. ಬೆಳಗ್ಗೆ ಟೈಮಿಗೆ ಸರಿಯಾಗಿ ಓಡಬೇಕು ಅಂದರೆ ಮನೆ ಕೆಲಸ ಮುಗಿಸ್ಕೊಂಡು, ನಮ್ಮ ಕೆಲಸ ಮುಗಿಸ್ಕೊಂಡು, ಲಂಚ್ ಬಾಕ್ಸ್ ಎಲ್ಲ ತುಂಬಿಕೊಂಡು, ಮನೆಯೆಲ್ಲ ನೀಟಾಗಿ ಗ್ಯಾಸೆಲ್ಲ ಆಫ್ ಆಗಿದೆಯಾ, ಗೀಝರ್ ಆಫ್ ಆಗಿದೆಯಾ ಅವೆಲ್ಲ ಚೆಕ್ ಮಾಡಿಕೊಂಡು, ಬಾಗಿಲು ಹಾಕ್ಕೊಂಡು ಓಡೋಗೋದಿದೆ ಅಲ್ಲ, ಇದು ಕಷ್ಟದ ಕೆಲಸನೇ, ಅಷ್ಟು ಸುಲಭ ಅಲ್ಲ. It is stressful. ಯಾಕೆಂದರೆ ಟೈಮ್ ಕಡಿಮೆ ಇರುತ್ತೆ, ಕೆಲಸ ಜಾಸ್ತಿ ಇರುತ್ತೆ, ಎಲ್ಲನೂ ಆಗಲೇಬೇಕು. ಮತ್ತು ಮಕ್ಕಳು ಚಿಕ್ಕವರಿರುವಾಗ ಒಂಥರ, ಅಂದರೆ ಇನ್ನು ಸ್ಕೂಲಿಗೆ ಹೋಗೋದಕ್ಕೂ ಮೊದಲು ಇರ್ತಾರಲ್ಲ, ಆ ಸ್ಟೇಜಲ್ಲಿದ್ದರೆ ಒಂಥರ ಸಮಸ್ಯೆ ಇರುತ್ತೆ. ಅವ್ರದ್ದೆಲ್ಲ ಕೆಲಸ ಮುಗಿಸಿ ಅಂದರೆ ಅವರಿಗೆ ನಾವು ಟೈಮು ಟೈಮು ಅಂತ ಹೇಳೋಕ್ಕಾಗಲ್ಲ, ಅದೆಲ್ಲ ಮುಗಿಸ್ಕೊಂಡು ಹೋಗಬೇಕಾಗತ್ತೆ. ಇನ್ನು ಸ್ಕೂಲಿಗೆ ಹೋಗೋ ಮಕ್ಕಳಿದ್ರೆ ಅದು ಇನ್ನೊಂದು ಥರ. ಬೆಳಗ್ಗೆ ಬೆಳಗ್ಗೆ ಎದ್ದು ಅವ್ರನ್ನ ರೆಡಿ ಮಾಡಿಸಿ, ಅವರ ಬ್ಯಾಗ್ ತುಂಬಿಸಿ, ಲಂಚ್ ಬಾಕ್ಸ್ ಕೊಟ್ಟು, ಜೊತೆಗೆ ಸ್ಕೂಲಿಗೆ ಹೋಗೋದಂದರೆ ಮಕ್ಕಳಿಗೆ ಯೂಶ್ವಲಿ ಇಷ್ಟ ಇರೋದಿಲ್ಲ, ಮನೆಯಲ್ಲೇ ಇರೋಕ್ಕೆ ಇಷ್ಟಪಡ್ತಾರೆ. ಅವ್ರನ್ನೇನೋ ನಂಬಿಸಿ ಕಳಿಸಿ ಎಲ್ಲನೂ A to Z ಅವ್ರ ಯೂನಿಫಾರ್ಮ್ ರೆಡಿ ಮಾಡು, ಸಾಕ್ಸು ಅದು ಇದು. So it is not easy for office goers. Ladies ನಿಜಕ್ಕೂ ಅವರ ಅರ್ಧ ಎನರ್ಜಿ ಇದೆ ಅಲ್ಲ, ಬೈ the time ಅವರು ಆಫೀಸ್ ರೀಚ್ ಆಗೋ ಅಷ್ಟೊತ್ತಿಗೆ ಎಕ್ಸಾಸ್ಟ್ ಆಗಿಬಿಟ್ಟಿರತ್ತೆ ಕೆಲ್ಸಕ್ಕೆ ಹೋಗೋ ಮಹಿಳೆಯರಿಗೆ. ಅಷ್ಟೆಲ್ಲ ಸ್ಟ್ರೆಸ್ಸು ಮನೆಯಲ್ಲಿರೋರಿಗೆ ಇರಲ್ಲ, ಯಾಕೆಂದರೆ ಅವರಿಗೆ ಟೈಮ್ ಇರುತ್ತೆ, they can wait. ಅಂದರೆ ಫಸ್ಟು ಮಕ್ಕಳದನ್ನು ಮಾಡಿ ಕಳಿಸ್ಬಿಟ್ರೆ ನೆಕ್ಸ್ಟ್ ಸ್ಟೇಜು ಸ್ಪೌಸ್ದು. ಸೊ ಸ್ಪೌಸ್ ಕೂಡ ಹೋದ್ಮೇಲೆ ಅವರಿಗಾಗಿ ಒಂದಷ್ಟು ಟೈಮ್ ಸಿಕ್ಕೇ ಸಿಗತ್ತೆ. ಹಾಗಂತ ನಾನು ಅವ್ರು ಆರಾಮ ಇರ್ತಾರೆ ಮನೆಯಲ್ಲಿ ಅಂತ ಆ ಥರ ಹೇಳ್ತಾ ಇಲ್ಲ, ಬಟ್ ಸ್ಟಿಲ್ ಟೈಮು ಅವ್ರ ಕೈಯಲ್ಲಿರುತ್ತೆ. ಒಂದು ಸ್ವಲ್ಪ they can decide, ನಮಗೆ ಅವರಿಗೆ ಬೇಕಾದ ಹಾಗೆ ಏನು ಕೆಲಸಗಳನ್ನು ಪ್ಲ್ಯಾನ್ ಮಾಡಿಕೊಂಡು ಮಾಡ್ಕೋಬೋದು. ಬಟ್ ಈ ಆಫೀಸಿಗೆ ಹೋಗೋರಿಗಿದೆ ಅಲ್ಲ, ಆಫೀಸ್ ರೀಚ್ ಆಗೋವರೆಗೂ ಕೂಡ ಒಂದು ರೀತಿ ಏನಂತೀರ ರೇಸ್ ಥರನೇ ಇರುತ್ತೆ. ಆಫೀಸಿಗೆ ಹೋದ್ಮೇಲೆ ಕೂಡ ಥಿಂಗ್ಸ್ ಅವ್ರ ಕಂಟ್ರೋಲಲ್ಲಿ ಇರಲ್ಲ, ಆವತ್ತಿನ ಆಫೀಸಿನ ಸಿಚುವೇಶನ್ಗೆ ತಕ್ಕಾಗೆ ಅವರ ದಿನ ಇರುತ್ತೆ. ಆದ್ದರಿಂದ ಈ ವಿಷಯದಲ್ಲಿ, ಆರಾಮಿನ ವಿಷಯದಲ್ಲಿ ಬಂದರೆ ಮನೆಯಲ್ಲಿರೋ ಲೇಡೀಸ್ಗೆ ಸ್ಟ್ರೆಸ್ ಕಡಿಮೆ, ಸ್ವಲ್ಪ ಲಿಬರ್ಟಿ ಅಂದರೆ ಆ ವಿಷಯದಲ್ಲಿ, ಟೈಮ್ ವಿಷಯದಲ್ಲಿ ಲಿಬರ್ಟಿ ಇರುತ್ತೆ ಅಂತ ಹೇಳ್ತೀನಿ. ಆದರೆ ಪ್ರತಿಯೊಂದು ರೂಪಾಯಿಗೂ ಕೂಡ ಬೇರೆಯವ್ರನ್ನ ಕೇಳೋದಿದೆ ಅಲ್ಲ, ಬೇರೆಯವರು ಇನ್ the sense ಅವ್ರು ಯಾರೇ ಆಗಿರ್ಬೋದು, ಗಂಡ ಇರ್ಬೋದು, ಅಥವಾ ತಂದೆ, ಅಣ್ಣ, ತಮ್ಮ ಯಾರೇ ಇರ್ಬೋದು, ಯಾರನ್ನೇ ಆಗಲಿ ನಮ್ಮ ಖರ್ಚಿಗಾಗಿ 1 ರೂಪಾಯಿ ಕೂಡ ಕೇಳಬೇಕು ಅಂತ ಬಂದಾಗ ಏನೋ ಅದು ಮನಸ್ಸಿಗೆ ಸರಿ ಹೋಗಲ್ಲ. ಸಮ್ವೇರ್ ನನಗನ್ಸುತ್ತೆ, ಓಕೆ, ನಾನು ನನ್ನ ಥರನೇ ಎಲ್ಲ ಹೆಂಗಸರು ಇರ್ತಾರೆ ಅಂತ ಅಂದ್ಕೊಂಡು ಈ ಮಾತನ್ನು ಹೇಳ್ತಾ ಇದ್ದೀನಿ. ನಮ್ಮ ಖರ್ಚಿಗಾಗಿ ದುಡ್ಡು ಕೇಳುವಾಗ ತುಂಬಾ ಮುಜುಗರ ಆಗತ್ತೆ, ಅದು ಯಾಕೋ ಗೊತ್ತಿಲ್ಲ.
ಜೊತೆಗೆ ಪ್ರಿಯಾರಿಟಿ ಲಿಸ್ಟಲ್ಲಿ ನೀವು ಮತ್ತೆ ಕೆಳಗೆ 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 ಹೋಗ್ತಾ ಹೋಗ್ತೀರಾ if you are financially dependent on others. ದಯವಿಟ್ಟು ಎಲ್ಲ ಹೆಣ್ಮಕ್ಳು ಕೇಳಿಸ್ಕೊಳ್ಳಿ, ಇನ್ನೊಮ್ಮೆ ರಿಪೀಟ್ ಮಾಡ್ತೀನಿ, ನೀವು ಫಿನಾನ್ಷಿಯಲಿ ಡಿಪೆಂಡೆಂಟ್ ಆಗಿದ್ದರೆ, ನಿಮಗಾಗಿ ಬೇಕಾಗಿರೋ ಒಂದೊಂದು ರೂಪಾಯಿಗೂ ನೀವು ಇನ್ನೊಬ್ಬರನ್ನ ಕೇಳೋ ಸ್ಥಿತಿಯಲ್ಲಿದ್ದರೆ, ಮತ್ತೆ ಅದೇ ಹೇಳ್ತೀನಿ, ಯಾರು ಬೇಕಾದರೂ ಆಗಿರ್ಬೋದು, ಅವರು ಗಂಡ ಇರ್ಬೋದು, ತಂದೆ ಇರ್ಬೋದು, ಅಣ್ಣ ತಮ್ಮ ಇರ್ಬೋದು, ಅಥವಾ ವಯಸ್ಸಾದ ಮೇಲೆ ಮಕ್ಕಳಾದರೂ ಆಗಿರ್ಬೋದು, ನೀವು ಹಣಕ್ಕಾಗಿ ಇನ್ನೊಬ್ಬರಿಗೆ ಕೇಳೋ ಸ್ಥಿತಿಯಲ್ಲಿದ್ದರೆ you are not on the top of the priority list. ಇದು ಪ್ರಾಪಂಚಿಕ ಸತ್ಯ, ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಮೊದಲಿನ ಕಾಲದಲ್ಲಿ ಸಿಚುವೇಶನ್ ಬೇರೆ ಇತ್ತು, ಆದ್ದರಿಂದ ಹೆಂಗಸರಿಗೆ ಮನೆ ಒಳಗಿನ ಕೆಲಸಕ್ಕೆ ಅವರನ್ನು ಸೀಮಿತಗೊಳಿಸ್ತಾ ಇದ್ರು. ಈಗ ಕಾಲ ಬದಲಾಗಿದೆ, ಹೆಂಗಸರು ಕೂಡ ಅರ್ನ್ ಮಾಡ್ಬೋದು, ಅರ್ನ್ ಮಾಡಬೇಕು ಕೂಡ. ಸೊ ಈ ಹಣಕಾಸಿನ ವಿಷಯದಲ್ಲಿ ನಾವು ಇಂಡಿಪೆಂಡೆಂಟ್ ಆಗಿಲ್ಲ ಅಂದರೆ ಸಮ್ವೇರ್ ನಾವು ಪ್ರಿಯಾರಿಟಿ ಲಿಸ್ಟಲ್ಲಿ ಕೆಳಗಿರ್ತೀವಿ, ನಮ್ಮ ವ್ಯಾಲ್ಯೂ ಕಡಿಮೆ ಆಗತ್ತೆ ಅಂತಲೇ ನನ್ನ ಭಾವನೆ. ಹಾಗಂತ ಎಲ್ಲರೂ ಜಾಬಿಗೆ ಹೋಗಬೇಕು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಪ್ರತಿಯೊಬ್ಬ ಮಹಿಳೆಗೂ ತನ್ನದೇ ಆದ ಅರ್ನಿಂಗ್ ಇರಬೇಕು. ಈಗ ಕಾಲ ಎಷ್ಟು ಬದಲಾಗಿದೆ ಮತ್ತು ಎಷ್ಟು ಒಳ್ಳೆಯದಾಗಿದೆ ಅಂತಂದರೆ, ಆಫೀಸಿಗೆ ಹೋಗದೇನೆ ನಮಗೆ ಬೇಕಾದ ಟೈಮಲ್ಲಿ ಕೆಲಸ ಮಾಡಿಕೊಂಡು ನಾವು ಹಣ ಗಳಿಸ್ಬೋದು. ಯಾಕೆಂದರೆ ದೇವರು ಇಂಟರ್ನೆಟ್ ಅನ್ನೋದನ್ನು ಈಗ ಮನುಷ್ಯ ಕಂಡುಹಿಡಿದ್ಬಿಟ್ಟಿದ್ದಾನೆ ದೇವರ ದಯೆಯಿಂದ. ಈ ಇಂಟರ್ನೆಟ್ ಅನ್ನೋದು ನಮ್ಮ ಲೈಫನ್ನು ನಾವು ರೂಪಿಸ್ಕೊಳ್ಳೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಆದ್ದರಿಂದ ನನ್ನ ಅಭಿಪ್ರಾಯದಲ್ಲಿ ಹೆಣ್ಣುಮಕ್ಕಳು ಮನೆಯಲ್ಲೇ ಇರಲಿ ಅಥವಾ ಕೆಲಸಕ್ಕೆ ಹೋಗಲಿ, ಆದರೆ ಅವರಿಗೆ ಅವರದ್ದೇ ಆದ ಇನ್ಕಮ್ ಇರಬೇಕು. ಅದು ಎಷ್ಟು ಸಣ್ಣದೇ ಆಗಿರಲಿ, ಬಟ್ ಒಂದು ಇನ್ಕಮ್ ಇರಬೇಕು. ಆ ಇನ್ಕಮ್ ಅನ್ನೋದು ಒಂದು ಕಾನ್ಫಿಡೆನ್ಸ್ ಕೊಡುತ್ತೆ, ನಮ್ಮ ಬಗ್ಗೆ ನಾವು ಫೀಲ್ ಗುಡ್ ಮಾಡ್ಕೊಳ್ಳೋ ಥರ, ನಮ್ಮ ಬಗ್ಗೆ ನಮಗೆ ಚೆನ್ನಾಗಿ ಅನಿಸುತ್ತೆ, ಓ ನಾನು ಇದನ್ನು ಮಾಡ್ತಾಯಿದ್ದೀನಿ ಅಂತ ಅನಿಸುತ್ತೆ. ನೀವೇನು ಮಾಡ್ತಾಯಿದ್ದೀರಾ ಅಂದರೆ I am a home maker ಅನ್ನೋದಕ್ಕಿಂತನೂ ನಾನು ಮತ್ತೊಂದೇನೋ ಮಾಡ್ತಾಯಿದ್ದೀನಿ ಅಂತ, ಆ ಥರ. ಅಂದರೆ ಟೈಮ್ ಕೂಡ ಸದುಪಯೋಗ ಆಗ್ತಾಯಿದೆ ಅನ್ನೋದು ಅದರಲ್ಲಿ ಗೊತ್ತಾಗತ್ತೆ. ಏನು ಮಾಡದೆ ಬರೀ ಹೋಮ್ ಮೇಕಿಂಗ್ ಮಾಡಿದ್ರೆ ಸಮ್ವೇರ್ ಇವರು ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ ಅನ್ನೋ ಭಾವನೆ ಕೂಡ ಬರುತ್ತೆ. ಅಲ್ಲದೆ ಸ್ವಲ್ಪ ಮೋರ್ ವ್ಯಾಲ್ಯೂಯಬಲ್ ಕೆಲಸ ಮಾಡೋದ್ರಿಂದ ಖುಷಿ ಕೂಡ ಸಿಗತ್ತೆ ಮನಸ್ಸಿಗೆ. ಸೊ ನನ್ನ ಅಭಿಪ್ರಾಯದಲ್ಲಿ ಕೆಲಸಕ್ಕೆ ಹೋಗಲಿ ಹೋಗದೇ ಇರಲಿ, ಹೆಣ್ಮಕ್ಳಿಗೆ ಒಂದು ಇನ್ಕಮ್ ಇರಬೇಕು. ಆ ಇನ್ಕಮ್ ಒಂದು ಸಣ್ಣ ಹೋಮ್ ಬಿಸ್ನೆಸ್ ಆಗಿರ್ಬೋದು. ಈಗ ಇಂಟರ್ನೆಟ್ ಬೇಸ್ಡ್ ಬಿಸ್ನೆಸ್ ಮಾಡೋದ್ರಿಂದ ಅದು ಎಕ್ಸ್ಪೊನೆನ್ಷಿಯಲಿ ಗ್ರೋ ಆಗೋದು ಚಾನ್ಸಸ್ ಇರುತ್ತೆ. It will take time, effort ಹಾಕಲೇಬೇಕು, ಎಲ್ಲರೂ ಸಕ್ಸಸ್ ಆಗಲ್ಲ. ಇವೆಲ್ಲ ಇದ್ದರೂ ಕೂಡ ಪ್ರಯತ್ನ ಮಾಡೋದು ನಮ್ಮ ಕೈಯಲ್ಲಿದೆ ಅಲ್ವಾ? ಸೊ ಹೆಣ್ಣು ಮಕ್ಕಳಿಗೆ ಅವರದೇ ಆದ ಒಂದು ಇನ್ಕಮ್ ಇರಲೇಬೇಕು, ಇದು ನನ್ನ ಭಾವನೆ. ಸೊ ಫ್ರೆಂಡ್ಸ್, ಇಲ್ಲಿ ನಾನು ಈಗ ನನ್ನ ಡೈನಿಂಗ್ ಟೇಬಲ್ ಕೂಡ ಕ್ಲೀನ್ ಮಾಡಿದೆ, ಹಾಲ್ ಸೆಟ್ ಆಯಿತು. ಇನ್ನು ಅಡುಗೆ ಮನೆಯಲ್ಲಿ ಅಂದರೆ ನಮ್ಮ ಮೇಡ್ ಆಲ್ರೆಡಿ ಬಂದಿದ್ದರು, ಅಡುಗೆ ಮನೆ ಕೂಡ ನಾನೇನು ಮಾಡ್ಕೋಬೇಕು ಅವನ್ನೆಲ್ಲ ಮಾಡ್ಕೋತಾ ಇದ್ದೀನಿ. ಈ ಕ್ಲಿಪ್ಪು ನಿನ್ನೆದು ಆ್ಯಕ್ಚುಲಿ. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಬಾಕ್ಸ್ಗಳ ಏನು ಅನ್ಬಾಕ್ಸಿಂಗ್ ತೋರಿಸಿದ್ದೆ, ಕಿಚನ್ ಸ್ಟೋರೇಜ್ ಬಾಕ್ಸಸ್ದು. ಅವುಗಳನ್ನು ತೊಳೆಯೋದಕ್ಕೆ ಹಾಕಿದ್ದೆ. ತೊಳೆದಾದಮೇಲೆ ಅದನ್ನು ಒಣಗಿಸಿ ಒರೆಸಿ ನಿನ್ನೆ ರಾತ್ರಿ ನಾನು ತರಕಾರಿಯನ್ನು ಅದರಲ್ಲಿ ತುಂಬಿಸಿ ಇಟ್ಟಿದ್ದೆ. ಅದರ ಒಂದು ಸಣ್ಣ ಕ್ಲಿಪ್ಪನ್ನು ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ನಾನು ಯಾಕೆ ಇದನ್ನು ತೋರಿಸ್ತಾ ಇದ್ದೀನಿ ಅಂತಂದರೆ, ನಾನು ಆಲ್ರೆಡಿ ಹೇಳಿದ್ದೆ ನಿಮಗೆ, ಚಿಕ್ಕ ಬಾಕ್ಸಸ್ ಬರುತ್ತೆ, ಅದರಲ್ಲಿ ಚಿಕ್ಕ ಟೊಮೆಟೊ ಹಣ್ಣು ಬಿಟ್ಟು ಮತ್ತು ಯಾವ ತರಕಾರಿನೂ ಇಡೋಕ್ಕಾಗಲ್ಲ. ಬಟ್ ಈ ಬಾಕ್ಸ್ ಎಷ್ಟು ದೊಡ್ಡದಿದೆ ನೋಡಿ, 2-3 ಥರದ ತರಕಾರಿಯನ್ನು ನಾರ್ಮಲಿ ತುಂಬಿಸಿಡ್ಬೋದು. ಟ್ರಾನ್ಸ್ಪರೆಂಟ್ ಇದೆ ಮತ್ತು ತುಂಬ ಚೆನ್ನಾಗಿದೆ. ಏನು ಪ್ಲಾಸ್ಟಿಕ್ ಸ್ಟೋರೇಜ್ ಕವರ್ ಬರುತ್ತಲ್ಲ, ಅದಕ್ಕಿಂತ ಇದು ತುಂಬಾ ಚೆನ್ನಾಗಿದೆ ಅಂತ ನನಗನ್ನಿಸ್ತು. ಸೊ ನಾನು ಹಿಂದಿನ ದಿನ ಏನು ತುಂಬಿಸಿಟ್ಕೊಂಡಿದ್ದೆ ಇದನ್ನೆಲ್ಲ, ಅದರ ಒಂದು ಪುಟ್ಟ ಕ್ಲಿಪ್ಪಿಂಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಆಲ್ರೆಡಿ ಹೇಳಿದ್ನಲ್ವಾ, ಏನು ಚಿಕ್ಕ ಬಾಕ್ಸ್ಗಳು ಬೇರೆ ತರಕಾರಿಗಳನ್ನ ಹಾಕೋದಕ್ಕೆ ಬರೋದಿಲ್ಲ ಅಂತ. ಈಗ ನಾನು ತೋರಿಸ್ತೀನಿ ನೋಡಿ, ಎಷ್ಟೊಂದು ತರಕಾರಿ ಹಿಡಿಯುತ್ತೆ ಗೊತ್ತಾ. ಸೊ ಏನು ನೀವೇನಾದರೂ ಕಿಚನ್ ಸ್ಟೋರೇಜ್ ಬಾಕ್ಸ್ ತರಿಸ್ಬೇಕು ಅಂತ ಯೋಚನೆ ಮಾಡ್ತಾಯಿದ್ರೆ ದಯವಿಟ್ಟು ಈ ಆಪ್ಷನ್ನ ಒಮ್ಮೆ ಚೆಕ್ ಮಾಡಿ ನೋಡಿ. ನಾನು ನಿಮ್ಗೆ ಆಲ್ರೆಡಿ ತೋರಿಸಿದ್ದೆ ಹೈಟ್ ಎಷ್ಟಿದೆ ಅನ್ನೋದನ್ನು ಕೂಡ. ಇನ್ಫ್ಯಾಕ್ಟ್ ನಾನು ನನ್ನ ಫ್ರಿಜ್ಜಿನ ಏನು ಗ್ಲಾಸ್ ಇದೆ ಅಲ್ವಾ, ಅದರ ಹೈಟ್ ಅಡ್ಜಸ್ಟ್ ಮಾಡಬೇಕಾಯಿತು ಇದನ್ನು ಫಿಟ್ ಮಾಡೋದಕ್ಕೆ. ಸೊ ಅಂದರೆ ತುಂಬಾ ಏನು ಹೇಳ್ತೀರಾ, ಸೈಜ್ ತುಂಬ ಚೆನ್ನಾಗಿದೆ. ಒಂದೇ ಬಾಕ್ಸಲ್ಲಿ ನೀವು 2-3 ಥರದ, ಚಿಕ್ಕ ಫ್ಯಾಮಿಲಿ ಇರುತ್ತಲ್ವ ಸಿಟಿಯಲ್ಲಂತೂ 4 ಜನ ಇದ್ದರೆ ಹೆಚ್ಚು, 4-5 ಜನ ಇದ್ದರೆ ಹೆಚ್ಚು. ಸೊ 2-3 ಥರದ ತರಕಾರಿಯನ್ನು ಒಂದೇ ಬಾಕ್ಸಲ್ಲಿ ಹಾಕಿ ಇಟ್ಕೋಬೋದು. ಮತ್ತು ಚೆನ್ನಾಗಿ ಕೂಡ ಇರುತ್ತೆ. ಇದು ಗಟ್ಟಿ ಇದೆ. ನಾನು ಆಲ್ರೆಡಿ ಹೇಳಿದಾಗೆ ಯಾರ್ಯಾರು ಸ್ಟೋರೇಜಿಗೆ ಕವರನ್ನು ಯೂಸ್ ಮಾಡ್ತಾಯಿದ್ದೀರಿ ಅವರುಗಳಿಗೆ ಇದು ಬೆಟರ್ ಆಪ್ಷನ್ ಅಂತ ಅನಿಸುತ್ತೆ. ಅಲ್ಲದೆ it is not very costly. Very costly ಇರೋ ಐಟಮ್ ನಾನು ಯೂಶ್ವಲಿ ತೊಗೊಳ್ಳೋದಿಲ್ಲ. ನಾರ್ಮಲಿ ಒಂದು 1000 ರುಪೀಸ್ ಒಳಗಿನ ಐಟಮ್ಸನ್ನೇ ನಾನು ಜಾಸ್ತಿ ಖರೀದಿ ಮಾಡೋದು. I think ಎಲ್ಲ ಮಧ್ಯಮ ವರ್ಗದವರು ಕೂಡ ಅದೇ ಮಾಡ್ತಾರೆ ಅಂತ ಅನ್ಕೋತೀನಿ. ಇದು ನಾನು ಸಂಜೆ ಕಿಚನೆಲ್ಲ ಕ್ಲೀನ್ ಮಾಡಿದ ಮೇಲೆ ಕೊನೆಯಲ್ಲಿ ಈ ಕೆಲಸವನ್ನು ಮಾಡ್ತಾಯಿದ್ದೆ. ಸೊ ಅದರ ನಂತರ ನಾನು ಮತ್ತೇನು ರೆಕಾರ್ಡ್ ಮಾಡಿರಲಿಲ್ಲ, ಅಂದರೆ ಫ್ರಿಜ್ಜಲ್ಲಿ ಇಟ್ಟ ಮೇಲೆ ಎಲ್ಲ. ಅದನ್ನು ನೆಕ್ಸ್ಟ್ ಡೇ ರೆಕಾರ್ಡ್ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ. ಏನು ಗೊತ್ತಾ, ನಾವು ಮೇಡ್ಗಳನ್ನು ಇಟ್ಕೋಬೋದು, ಬಟ್ ಸ್ಟಿಲ್ ಮ್ಯಾನೇಜ್ ಮಾಡೋದು ನಮ್ಮ ಕೈಯಲ್ಲೇ ಇರುತ್ತೆ.
ಅವರು ಹೇಳಿದಷ್ಟು ಕೆಲಸವನ್ನು ಮಾತ್ರ ಮಾಡಿ ಹೋಗ್ಬಿಡ್ತಾರೆ. ಅದು ಕರೆಕ್ಟ್ ಕೂಡ. ಅವರು ತಲೆ ಹರಟೆ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ನಮ್ಮ ನಮ್ಮ ಫ್ಯಾಮಿಲಿ ನಾವು ನೋಡ್ಕೋಬೇಕು, ನಮ್ಮ ಫ್ಯಾಮಿಲಿಯನ್ನು ನಾವು ಮ್ಯಾನೇಜ್ ಮಾಡಬೇಕು, ನಮ್ಮ ಮನೆಯನ್ನು ನಾವು ಮ್ಯಾನೇಜ್ ಮಾಡಬೇಕಲ್ವಾ? ಸೊ ಅವರನ್ನು ಬೈದು ಪ್ರಯೋಜನ ಇಲ್ಲ. ಈ ಥರದ ಕೆಲಸಗಳು ಅಥವಾ ಏನು ಖಾಲಿಯಾಗಿದೆ ಏನಿಲ್ಲ, ಏನು ಎಲ್ಲಿಂದ ತರಿಸ್ಬೇಕು ಅವೆಲ್ಲವೂ ಕೂಡ ನಮ್ಮ ಡಿಸಿಷನ್ಸ್ ಆಗಿರುತ್ತೆ. ಸೊ ಏನು ಮನೆ ನೋಡ್ಕೊಳ್ಳೋರಾಗಿ ಆಸ್ ಅ ಹೋಮ್ ಮೇಕರಾಗಿ ನಾವು ಇವುಗಳನ್ನೆಲ್ಲ ಮಾಡಿಕೊಳ್ಳೇಬೇಕು. ಸೊ ಫ್ರೆಂಡ್ಸ್, ನಿನ್ನೆ ಏನು ನಾನು ತುಂಬಿಸಿಟ್ಟಿದ್ನಲ್ವಾ ತರಕಾರಿ ಎಲ್ಲ, ಆ ಬಾಕ್ಸು ಫ್ರಿಜ್ಜಲ್ಲಿ ಹೇಗೆ ಕಾಣ್ತಾ ಇದೆ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಅಲ್ಲದೆ ನಾನು ಫ್ರಿಜ್ ಚೆಕ್ ಮಾಡ್ತಾ ಇದ್ದೆ, ಏನೇನು ಐಟಮ್ ಇದೆ, ಏನಾದರೂ ಅವ್ರಿಗೆ ಮೇಡ್ಗಳಿಗೆ ಕೊಡುವಂಥದ್ದು ಇದೆಯಾ ಅವೆಲ್ಲ ನೋಡ್ತಾ ಇದ್ದೆ ನಾನು. ಇಲ್ಲಿ ನೋಡಿ, ನಾನು ಸೊ ಒಡಪೆ ಅಂತೀವಲ್ಲ, ಅಕ್ಕಿ ರೊಟ್ಟಿ ಹಿಟ್ಟಿತ್ತು, ಕಡದ ಮಜ್ಜಿಗೆ ಇತ್ತು. ಅಲ್ಲದೆ ಈ ರೀತಿ ಬಾಕ್ಸ್ಗಳಲ್ಲಿ 4 ಬಾಕ್ಸಲ್ಲಿ ತುಂಬಿಸಿಟ್ಟಿದ್ದೆ. ನನಗೇನೋ ತುಂಬ ಇಷ್ಟ ಆಯಿತು. ಈ ಗ್ಲಾಸ್ ಇದೆ ಅಲ್ವಾ, ಇದರ ಹೈಟನ್ನು ನಾನು ಅಡ್ಜಸ್ಟ್ ಮಾಡಿದೆ, ಅದರ್ವೈಸ್ ಅದು ಬರ್ತಾ ಇರಲಿಲ್ಲ ಬಾಕ್ಸು, ಅಂದರೆ ಅಷ್ಟು ದೊಡ್ಡದಿದೆ. ನಿಮ್ಮದು 3 ಸ್ಲ್ಯಾಬಿನ ಏನು ಫ್ರಿಜ್ ಆದರೂ ಕೂಡ ಇದು ತುಂಬಾ ಹೆಲ್ಪ್ಫುಲ್ ಅಂತ ಅನ್ನಿಸ್ತು ನನಗೆ. ಸೊ this was a good buy ಅಂತ ಹೇಳ್ತೀನಿ ನಾನು. ಸೊ ನನ್ನ ಫ್ರಿಜ್ಜಲ್ಲಿ ನೋಡಿ ಮೇಜರ್ ಏನೂ ಇಲ್ಲ ಗೊತ್ತಾ, ಒಂದು ಸ್ವಲ್ಪ ಅನ್ನ ಇದೆ, ಒಂದು ಕಡ್ದ ಮಜ್ಜಿಗೆ ಇದೆ, ಆಮೇಲೆ ಒಂದರಲ್ಲಿ ಬೆಳ್ಳುಳ್ಳಿ ಇದೆ, ಮತ್ತು <laughs> ಮೇಜರಾಗಿ ಏನಿಲ್ಲ, ತುಪ್ಪ ಇದೆ ಅದರಲ್ಲಿ. ಫುಡ್ ಐಟಮ್ಸು ಕಡಿಮೆನೇ ಇರತ್ತೆ, ಅಂದರೆ ಏನು 2-3 ದಿನ ಇಟ್ಕೊಂಡು ತಿನ್ನೋದು ಅಥವಾ ಬೇಕರಿಯಿಂದ ತಂದಿಡೋದು ಅವುಗಳೆಲ್ಲ ಕಡಿಮೆನೇ ನಮ್ಮ ಮನೆಯಲ್ಲಿ. ಸೊ ಈಗ ನಾನು ಅಡುಗೆ ಮನೆಯಲ್ಲೂ ಕೂಡ ಎಲ್ಲ, ಅಂದರೆ ನಾನು ಏನೇನು ಒಳಗೆ ಇಟ್ಕೋಬೇಕು ಹಾಲೆಲ್ಲ ಇಟ್ಕೊಂಡ್ಬಿಟ್ಟೆ ಒಳಗೆ, ಇನ್ನು ಅವರು ಕ್ಲೀನ್ ಮಾಡ್ಕೋತಾರೆ. ಇನ್ನು ಫೈನಲಿ ಇನ್ನೊಂದು ಕೆಲಸ ಇದೆ, ಅದೇನೆಂದರೆ ಅಕ್ಕಿ ಚೀಲ ತಂದಿದ್ದಿತ್ತು, 5 ಕಿಲೋ ಅಕ್ಕಿ ಆನ್ಲೈನ್ ತರಿಸಿದ್ದೆ, ಈಗ ಅದನ್ನು ತುಂಬಿಸಿಡ್ತಾ ಇದ್ದೀನಿ. ಸೊ ಈ ರೀತಿ ಸಣ್ಣ ಪುಟ್ಟ ಕೆಲಸಗಳು ಇದ್ದೇ ಇರುತ್ತೆ, ಅವುಗಳನ್ನೆಲ್ಲ ಹೇಳಿ ಡಬ್ಬ ಕೊಟ್ಟು ಮಾಡಿಸೋದಕ್ಕಿಂತ ನಾವು ನಮ್ಮ ಟೈಮಿಗೆ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಅದು ಅಲ್ಲದೆ ಈಗ ಅಕ್ಕಿ ಅಂದರೆ ಏನಾಗುತ್ತೆ ಗೊತ್ತಾ, ಈಗ ನಮ್ಮ ಮನೆಯಲ್ಲೇ ನೋಡಿ, ಒಂದು ದೋಸೆ ಅಕ್ಕಿ ಬೇರೆ ಇದೆ, ಒಂದು ಬಾಸ್ಮತಿ ಅಕ್ಕಿ ಬೇರೆ ಇದೆ, ಪಲಾವು ಫ್ರೈಡ್ ರೈಸ್ ಎಲ್ಲ ಬಾಸ್ಮತಿ ಅಕ್ಕಿಯಲ್ಲಿ ಮಾಡ್ತೀವಿ. ಆಮೇಲೆ ಕೆಂಪು ಅಕ್ಕಿ ಬೇರೆ ಇದೆ, ನಾನು ನಮ್ಮ ಮನೆಯವರು ಕೆಂಪು ಅಕ್ಕಿ ಯೂಸ್ ಮಾಡ್ತೀವಿ. ಅಲ್ಲದೆ ಮಕ್ಕಳಿಗೆ ಇದು ಸೋನಾ ಮಸೂರಿ ಅಕ್ಕಿ. ಸೊ 4 ಥರದ ಅಕ್ಕಿಯನ್ನು ಯೂಸ್ ಮಾಡ್ತೀವಿ ಮನೆಯಲ್ಲಿ. ಬಹುತೇಕ ಮನೆಗಳಲ್ಲಿ ಇದೇ ಥರ ಇರ್ಬೋದು, ಅಟ್ಲೀಸ್ಟ್ ಒಂದು 2-3 ಥರದ್ದಂತೂ ಇರುತ್ತೆ ಅಂತ ಅನ್ಕೋತೀನಿ. ಈ 5 kg ಅಕ್ಕಿ ಈ ಡಬ್ಬದಲ್ಲಿ ಫುಲ್ ಹಿಡಿಸಲ್ಲ, ಅದರಿಂದ ಒಂದು ಸ್ವಲ್ಪ ಅಕ್ಕಿಯನ್ನು ಹಾಗೆ ಕಟ್ಟಿಡ್ತೀನಿ. ಅಲ್ಲಿಗೆ ಈ ಕೆಲಸ ಕೂಡ ಮುಗೀತು.
ಅಂದಹಾಗೆ ನಾನು ತಲೆಗೆ ಹೆಡ್ಫೋನ್ ಹಾಕ್ಕೊಂಡೇ ಇರ್ತೀನಿ ಅಂತ ಅನಿಸ್ಬೋದು ನಿಮಗೆ, ಯಾಕಂದರೆ ವೀಡಿಯೋಗಳಲ್ಲೂ ಕೂಡ ನಾನು ಇದೇ ಥರ ಇರ್ತೀನಿ. ಏನಾದರೂ ಕೆಲಸ ಮಾಡುವಾಗ ನಾನು ಏನಾದರೂ ಕೇಳ್ತಾನೆ ಮಾಡ್ತಾ ಇರ್ತೀನಿ, ಅದಕ್ಕೇ ಹೀಗೆ. ಅಲ್ಲದೆ ಮತ್ತೇನು ಹೇಳಬೇಕಂತ ಇದ್ದೆ ಅಂದರೆ, ನಾವು ಇಷ್ಟೊತ್ತು ಮಾತಾಡಿದ್ವಲ್ವ, ಮಹಿಳೆಯರು ಕೆಲಸಕ್ಕೆ ಹೋಗಬೇಕಾ ಬೇಡವಾ ಆ ವಿಷಯದಲ್ಲಿ ನಾನು ನನ್ನ ಅಭಿಪ್ರಾಯ ಕೂಡ ನಿಮಗೆ ತಿಳಿಸಿದೆ. ಅದೇನೆಂದರೆ ಅವರಿಗೆ ಒಂದು ಇನ್ಕಮ್ ಇರಲೇಬೇಕು ಅಂತ. ಇನ್ನು ಮತ್ತೆ ನಿಮ್ಗೆ ಅನಿಸ್ಬೋದು, ಹಾಗಾದರೆ ಯಾವ ರೀತಿ ಗಳಿಸ್ಬೇಕು ಅನ್ನೋದು, ಅದ್ರ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ನಾನು ಮಾತಾಡ್ತೀನಿ. ಪ್ರತಿದಿನ ನಾನು ಒಂದೊಂದು ಎಕ್ಸ್ಟ್ರಾ ಕೆಲಸ ಮಾಡಿಸ್ಕೋತೀನಿ ಅಂತ ಹೇಳ್ತಾ ಇದ್ನಲ್ವ, ಪ್ರತಿದಿನ ಒಂದೊಂದು ಕಡೆ ಕ್ಲೀನಿಂಗು ಏನಾದರೂ ಆಗುತ್ತೆ. ಇವತ್ತು ಈ ಸ್ಟೋರೇಜ್ ಒಂದಿತ್ತು, ಅದರಲ್ಲಿ ನೋಡಿ 3 ಪಾರ್ಟಿಷನ್ ಇತ್ತಲ್ವ, ಅದರಲ್ಲಿ ಒಂದು ಡಿಟರ್ಜೆಂಟ್ ಅವೆಲ್ಲ ಇಡೋದಕ್ಕೆ, ಇನ್ನೊಂದರಲ್ಲಿ ಸ್ವಲ್ಪ ಏನು ನನ್ನ ಡೆಕೋರೇಟಿವ್ ಐಟಮ್ಸು ಅವೆಲ್ಲ ಇದ್ವು. ಅದೊಂದು ಕಪ್ ಸ್ಟ್ಯಾಂಡ್ ಇತ್ತಲ್ಲ, ತುಂಬ ಚೆನ್ನಾಗಿರುತ್ತೆ ಬಾತ್ರೂಮಲ್ಲಿ, ಅಡುಗೆ ಮನೇಲಿ ಎಲ್ಲ. ಬಟ್ ಬಾತ್ರೂಮಲ್ಲಿ ನೀರು ಬರೋದ್ರಿಂದ ಅದು ರಸ್ಟ್ ಬಂದುಬಿಡತ್ತೆ, ಅದೊಂದು ಡಿಮೆರಿಟ್ ಇದೆ. ಆ ಸ್ಟ್ಯಾಂಡು ತುಂಬ ಚೀಪು, ತುಂಬ ಹೆಲ್ಪ್ಫುಲ್ಲು ಕೂಡ. ಅಡುಗೆ ಮನೇಲಿ ಯೂಸ್ ಮಾಡ್ಬೋದು. ಚಿಕ್ಕ ಅಡುಗೆ ಮನೇಲಿ ತುಂಬ ಬೆಸ್ಟ್ ಆಗುತ್ತೆ ಕಾರ್ನರ್ ಇದ್ದರೆ. ಬಾತ್ರೂಮಲ್ಲೂ ಚೆನ್ನಾಗಾಗುತ್ತೆ, ಬಟ್ ನೀರು ತಾಗಬಾರ್ದು ಅಷ್ಟೇ, ಇಲ್ಲಾಂದರೆ ಅದು ಜಂಗ್ ಬರುತ್ತೆ. ಇಲ್ಲಿ ನೋಡಿ, ನಾನು ಲಾಸ್ಟ್ ಇಯರು ಪೇಂಟಿಂಗಿಗೆ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡ್ಬಿಟ್ಟು ಸ್ವಲ್ಪ ಗೋಡೆಗೆಲ್ಲ ಪ್ಯಾಚ್ ಮಾಡಬೇಕು ಅಂತ ಅಂದ್ಕೊಂಡು ಇದನ್ನೆಲ್ಲ ತಂದಿಟ್ಕೊಂಡಿದ್ದೆ. ಒಂದಿಷ್ಟು ವಾಲ್ ಪುಟ್ಟಿ, ವೈಟ್ ಸಿಮೆಂಟ್ ಎಲ್ಲ ಇದೆ, ಬಟ್ ಅದೆಲ್ಲ ಆಗಲಿಲ್ಲ. ಒಂದು 4 ಶೋ ಪೀಸ್ ಒಂದು ಮಾಡಿದೆ ಅಷ್ಟೇ. ಸೊ ಈ ಸ್ಟೋರೇಜಿನ ಒಂದು ಬಾಕ್ಸನ್ನು ಇವತ್ತು ಕ್ಲೀನ್ ಮಾಡಿಸಿದ್ದೀನಿ, ಮತ್ತು ಡಿಕ್ಲಟರ್ ಮಾಡಿಬಿಟ್ಟು ಎಲ್ಲ ತುಂಬ್ಕೋಬೇಕು. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗಿದು ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನಿಮ್ಮ ಒಂದು ಒಳ್ಳೆ ಕಮೆಂಟನ್ನು ಹಾಕಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. Until then, take care, bye bye.